Hi hello friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡ್ರಿ. ನೋಡ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆ ಹತ್ರ ಬಸವಣ್ಣ ಅವರು ಬಂದಿದ್ದಾರೆ. ನಮ್ಮ ಅಲ್ಲಿ ನಮ್ಮ ಮನೆ ಎದುರುಗಡೆ ಐತ್ರಿ ಅದು ಮನೆ. ಅಲ್ಲಿ ನಮ್ಮ ಸೋಯಬ್ ನಿಂತಾನೆ ನೋಡ್ರಿ ಅಲ್ಲಿ. ಈಗ ಅಲ್ಲಿ ಅಲ್ಲಿ ಬಸವಣ್ಣವ್ರು ನಿಂತಾರ ಅಂಥೇಳಿ ಮತ್ತು ಇಲ್ಲಿ ಬರ್ತಾರೆ ನಮ್ಮ ಮನೆ ಹತ್ರ ಅಂಥೇಳಿ ಆಲಿಯಾ, ಖುಷಿ ಎಲ್ಲರೂ ನೋಡಿ ಇಲ್ಲಿ ನಿಂತಾರೆ ನಮ್ಮ ಮನೆ ಹತ್ರ. ಅದು ಬಸವಣ್ಣ ನೋಡ್ರಿ, ಅದು ಹ್ಯಾಂಗೆ ಭಾಳ ದಿನ ಆಗಿತ್ತು ರೀ ಬಸವಣ್ಣ ಈ ಥರ ನಾನು ನೋಡಿದ್ದೇ ಇಲ್ಲರಿ. ಮೊದಲು ನೋಡ್ತಿದ್ದೆ ರೀ, ಈಗೇನು ಹೆಚ್ಚು ಇವ್ರು ಬರಾಕತ್ತಿಲ್ಲಲ್ರಿ. ಈಗ ಬಂದಾರ ನೋಡ್ರಿ. ಇಲ್ಲಿ ನಮ್ಮ ಮನೆ ಹತ್ರನೂ ಈಗ ಬರ್ತಾರೆ ರೀ. ಈಗ ನೋಡ್ರಿ, ಈಗ ನಮ್ಮ ಮನೆ ಹತ್ರನೂ ಬಂದಾರ್ರಿ. ಆಲಿಯಾ ಮೊದಲ ಇದು ಅಕ್ಕಿ ಒಯ್ದಿದ್ರಲ್ರಿ ಗ್ಲಾಸ್ನಾಗ, ಅಕ್ಕಿ ತೊಳಲ್ಲ ಅಂಥೇಳಿ ಮತ್ತು ಅವ್ರು ರೊಕ್ಕ ಕೊಡು ಅಂತಾನ ಮತ್ತು ರೊಕ್ಕ ಕೊಟ್ಟಳ್ರಿ ನಮ್ಮ ಆಲಿಯಾ. ಅದು ನೋಡ್ರಿ, ಅದು ಹ್ಯಾಂಗೆ ನೋಡಾಕತ್ತೈತ್ರಿ ಬಸವಣ್ಣ ರೀ. ಹಾಂ, ಎಷ್ಟು ಚಂದ ಐತೆ ನೋಡ್ರಿ, ಸಣ್ಣ ಸಣ್ಣ ಬಸವಣ್ಣ. ಅದಕ್ಕೆ ಎಷ್ಟು ಚಂದ ರೆಡಿ ಮಾಡಿರ್ತಾರೆ ನೋಡ್ರಿ ಅವರು.
ನೋಡ್ರಿ ಫ್ರೆಂಡ್ಸ, ಈಗ ಬೆಳಗಿನ ರುಟೀನ್ ನೋಡ್ರಿ ನಮ್ದು. ಇಲ್ಲಿ ರೀ ಮಮ್ಮಿ ಅವಲಕ್ಕಿ ಮಾಡಕ್ಕೆ ಇಟ್ಟಾರ ನೋಡ್ರಿ. ಇಲ್ಲಿ ಎಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ರೀ ಇಲ್ಲಿ ಅವಲಕ್ಕಿ ಇಟ್ಟಾರ ನೋಡ್ರಿ. ಈಗ ಇದನ್ನ ಮಾಡ್ಬೇಕ್ರಿ. ಮತ್ತು ಇಲ್ಲಿ ನಮ್ಮದು ಚಾನು ರೆಡಿ ಆಗಿತ್ತು ನೋಡ್ರಿ. ಇಲ್ಲಿ ಹಾಲು ತೊಗೊಂಡಿವ್ರಿ ಮುನ್ ಮುಂಜಾನೆ ರೀ. ದಿನಾಲು ಅಲ್ಲಿ ತೊಗೊಳತ್ತೀವ್ರಿ ನಾವು. ನಿನ್ನೆ ತೊಗೊಂಡಿದ್ರಿ, ಇವತ್ತು ತೊಗೊಂಡೇವ್ರಿ ನಾವು ಹಾಲು ರೀ ಅಲ್ಲಿ ರೀ.
ನಿನ್ನೆ ತೊಗೊಂಡಿದ್ದು ಗಟ್ಟಿ ಇದ್ದು ಸ್ವಲ್ಪ, ಇವತ್ತು ಇವತ್ತೇನು ಗಟ್ಟಿ, ಹಾಂ ಗಟ್ಟಿ ಇಲ್ಲ,
ತೆಳ್ಳಗೈತಿ ಇವತ್ತು. ಹಾಂ ನೋಡ್ರಿ, ಅವಲಕ್ಕಿ ಒಳಗೆ ಸ್ವಲ್ಪ ನೀರು ಹಾಕತ್ತಾರ ನೋಡ್ರಿ ಮಮ್ಮಿ ರೀ. ಈ ಟಿಪ್ಸ್ ನಿಮ್ಗೆಲ್ಲರಿಗೆ ಗೊತ್ತಿರ್ಬೇಕ್ರಿ ಫ್ರೆಂಡ್ಸ. ಅದು ನೀರು ಒಳಗೆ ನೆನ್ಯಾಕ ಹಾಕಿರಿ, ಅದು ಸ್ವಲ್ಪ ಹೊತ್ತು ಇಡ್ಬೇಕ್ರಿ ಅವಲಕ್ಕಿ ರೀ. ಅವಾಗ ರೀ ಹಾಂ ಮೆತ್ತಗೆ ಆಗ್ತದ್ರಿ.
ಮೆತ್ತಗಾಗ್ತೈತಿ.
ಇದೇನು ಮಮ್ಮಿ
ಹತ್ತು ರೂಪಾಯಿ ಖಾರಿ ತೊಗೊಂಡಿವಲ್ಲ ಈಗ.
ತೋರ್ಸ ನೋಡ್ರಿ ಫ್ರೆಂಡ್ಸ, ಇದು ಹತ್ತು ರೂಪಾಯ್ದು ಅಷ್ಟು ತೊಗೊಂಡೇವಿ ನೋಡ್ರಿ ನಾವು.
ಹ್ಞೂ
ಮುಂಜಾನೆ ಬಂದಿದ್ರು ಅವರು ಖಾರಿ ಟೋಸ್ದವ್ರಿ, ಹತ್ತು ರೂಪಾಯಿ ತೊಗೊಂಡೇವಿ ನೋಡ್ರಿ ನಾವು ಖಾರಿ ರೀ. ಇಲ್ಲಿ ನೋಡ್ರಿ ಮಮ್ಮಿ ಮುಂಜಾನೆ ಹತ್ತಿಸಿಂದ ಇಲ್ಲಿ ದೇವ್ರ ದೀಪನೂ ಹಚ್ಚಾರ ನೋಡ್ರಿ ಇಲ್ಲಿ ರೀ. ಈಗ ಇಲ್ಲಿ ಮಮ್ಮಿ ಅವಲಕ್ಕಿ ಮಾಡತ್ತಾರಿ ಫ್ರೆಂಡ್ಸ. ನಮ್ಮ ಮಮ್ಮಿ ಅವಲಕ್ಕಿ ಯಾವ ಥರ ಮಾಡ್ತಾರೆ, ಹೆಂಗೆಲ್ಲ ಅದ್ರೊಳಗೆ ಏನೇನು ಮಿಕ್ಸ್ ಮಾಡ್ತಾರಂತ ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ, ಇದು ಅವಲಕ್ಕಿ ಭಾಳ ಅಂದರೆ ಭಾಳ ಸಿಂಪಲ್ ಥರ ಮಾಡತ್ತೀವ್ರಿ ನಾವು. ಮನ್ಯಾಗ ಮನ್ಯಾಗ ಇದ್ದಿದ್ದೇ ಅವಲಕ್ಕಿ ತೊಗೊಂಡು ಮಾಡತ್ತೀವ್ರಿ. ಅದಕ್ಕೇನು ಹಾಕಕ್ಕೆ ಲಿಂಬೆಕಾಯಿ ಮತ್ತು ಕರ್ಬೇವು ಅದು ಏನೂ ಇಲ್ರಿ ಫ್ರೆಂಡ್ಸ.
ಫ್ರೆಶ್ ಕರಿಬೇವು.
ನಾ ಹೀಗೆ ಮಾಡತ್ತೀವ್ರಿ, ನಿಮ್ಮ ಜೊತೆ ಇದು ಶೇರ್ ಮಾಡ್ಕೋತೀವ್ರಿ ಹ್ಯಾಂಗೆ ಮಾಡತ್ತೀವಿ ಅಂತ್ರಿ. ಈಗ ಚಾನು ರೆಡಿ ಆಗೈತ್ರಿ ಅಲ್ಲಿ ರೀ.
ನಮ್ಮ ಫ್ಯಾಮ್ಲಿ ಆಗಿಬಿಟ್ಟೈತಿ ಯೂಟ್ಯೂಬ್ ಫ್ಯಾಮ್ಲಿ. ಪ್ರತಿಯೊಂದು ನಾವು ಅವ್ರ ಹತ್ರ ಶೇರ್ ಮಾಡ್ಕೋತೀವಿ.
ಹಾಂ.
ನಾಷ್ಟ ಮಾಡಕ್ಕೆ ನಿಂತೀವಿ ರೀ. ಎಣ್ಣೆನೇ ಖಲಾಸ್ ಆಗೈತ್ರಿ. ಇಲ್ಲಿ ಇಷ್ಟು ಎಣ್ಣೆ ಐತ್ರಿ, ಇಷ್ಟರ್ನಾಗೆ ಅವಲಕ್ಕಿ ಒಗ್ಗರಣೆ ಕೊಡ್ಬೇಕು ನೋಡ್ರಿ. ಏನು ತಿಳ್ಕೊಬ್ಯಾಡ್ರಿ. ಇಲ್ಲಿ ನೋಡ್ರಿ, ಇಷ್ಟೇ ಐತ್ರಿ. ಇಷ್ಟರದಾಗೆ ಒಗ್ಗರಣೆ ಕೊಡ್ತೀವಿ ರೀ. ನಡಿಯವ, ಇಷ್ಟರದಾಗೆ ಮಾಡೋಣ, ಏನು ಮಾಡೋದು?
ಹ್ಞೂ
ಉಳ್ಳಾಗಡ್ಡಿ ಇದು ತಾ. ಆಮೇಲೆ ಬರ್ತೀನಿ ಅಂತ ಹೇಳು ನೀ.
ಆಮೇಲೆ ಬರ್ತೀವಿ ಅಕ್ಕ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಅವಲಕ್ಕಿ ಮಾಡ್ತಾರೆ ನೋಡ್ರಿ. ಅವಲಕ್ಕಿ ಒಗ್ಗರಣೆ ಕೊಡ ಕೊಡತ್ತಾರಿ. ಸ್ವಲ್ಪ ಶೇಂಗಾ ರೀ, ಈರುಳ್ಳಿ ರೀ, ಅರಿಶಿಣ ರೀ, ಮತ್ತು ಇದನ್ನ ಮೆಣಸಿನ್ಕಾಯಿ ಹಾಕಿ.
ಎಣ್ಣೆನೇ ಇಲ್ಲ ಅದ್ರಾಗ ನೋಡಿ.
ಹೌದ್ರಾ ಮಮ್ಮಿ? ಎಣ್ಣೆನೇ ಇಲ್ಲ ಅದ್ರೊಳಗೆ. ಈಗ ಅವಲಕ್ಕಿ ಹಾಕೊಂಡು ಬರೋಣ್ರಿ ಅದ್ರೊಳಗೆ ರೀ. ನೋಡ್ರಿ ಫ್ರೆಂಡ್ಸ, ಅದು ಎಣ್ಣೆನೂ ಸ್ವಲ್ಪ ಐತಂತ ಅವಲಕ್ಕಿನೂ ಸ್ವಲ್ಪ ಹಾಕಿವಿ ನೋಡ್ರಿ ನಾವು. ಇಷ್ಟು ಉಳ್ದದ್ರಿ. ಈಗ ಇದ್ರಲ್ಲೇನೆ ಏನಾರೇ ಮಾಡ್ಕೊಂಡು ತಿನ್ಬೇಕ್ರಿ. ಇಲ್ಲಿ ಮಮ್ಮಿ ಅವಲಕ್ಕಿ ಮಾ ಇಲ್ಲಿ ಅಷ್ಟು ಸ್ವಲ್ಪ ಹಾಕ್ಯಾರ ರೀ ಅವಲಕ್ಕಿ ರೀ. ಇಷ್ಟು ಉಳ್ಸ್ಯಾರಿ, ಎಣ್ಣೆನೂ ಸ್ವಲ್ಪ ಐತ್ರಿ. ನೋಡಿ ಫ್ರೆಂಡ್ಸ್, ನಮ್ಮದು ಸಿಂಪಲ್ ಥರ ಆಗಿ ಅವಲಕ್ಕಿ ರೆಡಿ ಆಗಿದೆ ನೋಡ್ರಿ ಇಲ್ಲಿ ರೀ. ಇದೇ ಎಷ್ಟು ಚಂದ ಬಂದಿದ್ ನೋಡಿ ಫ್ರೆಂಡ್ಸ್. ಎಷ್ಟು ಸಿಂಪಲ್ ಆಗಿ ಮಾಡ್ಯಾವ ನೋಡ್ರಿ ನಾವು. ಇದಕ್ಕೇನು ಲಿಂಬೆ ಹಣ್ಣೆ ಲಿಂಬೆ ಹಣ್ಣೆ ಇಲ್ರಿ, ಮತ್ತು ಕರ್ಬೇವು ಇಲ್ರಿ, ಹಾಗೇನೆ ಮಾಡಿದ್ದೇವೆ ನಾವು ಫ್ರೆಂಡ್ಸ್. ಈಗ ಮೇಲೆ ಚಹಾ ಹಾಕ್ತಾರೆ. ನಾ ಚಹಾ ಕುಡಿದು ನಾಷ್ಟ ಮಾಡ್ತೀನಿ ರೀ. ಒಬ್ಬೊಬ್ಬರು ನಾಷ್ಟ ಮಾಡಿ ಚಹಾ ಕುಡಿತಾರೆ, ಆದರೆ ನಾ ಚಹಾ ಕುಡಿದು ನಾಷ್ಟ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಈಗ ಮಮ್ಮಿ ಚಹಾ ಹಾಕಾರ ನೋಡ್ರಿ ಇಲ್ಲಿ ರೀ. ಈಗ ಚಹಾ ಕುಡಿದು ಬನ್ನಿ ಫ್ರೆಂಡ್ಸ್. ಚಹಾ ಮತ್ತು ಟೋಸ್ಟ್.